ನಮಸ್ಕಾರ, ಇರೋ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಸರ್ಕಾರಿ ಕಚೇರಿಗಳ ವಾಸ್ತು ವಿಚಾರ ಅನ್ನೋದು ಕೆಲವರಿಗೆಲ್ಲ ಒಂದು ಕುತೂಹಲ ಆಗುತ್ತೆ. ಸರ್ಕಾರಿ ಕಚೇರಿಗಳ ವಾಸ್ತು ಎಷ್ಟು ಮಟ್ಟಕ್ಕೆ ಅದು ಇರಬೇಕು ಅಥವಾ ಅದರ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ನಾನು ಸರ್ಕಾರಿ ಕಚೇರಿಗಳ ವಾಸ್ತು ವಿಚಾರ ಅಂತ ಬರೆದಿದ್ದೇನೆ. ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲೇ ಆಗ್ಬೋದು, ಅಥವಾ ಸರ್ಕಾರಿ ಶಾಲೆನೇ ಆಗ್ಬೋದು, ಅಥವಾ ಸರ್ಕಾರಿ ನಾಡು ಕಚೇರಿನೇ ಆಗ್ಬೋದು, ಗ್ರಾಮ ಪಂಚಾಯತಿನೇ ಆಗ್ಬೋದು, ಯಾವುದೋ ಒಂದು ಸರ್ಕಾರಿ ಬಂಗಲೆ ಅಂದಾಗ ಸರ್ಕಾರಿ ಕಚೇರಿಯ ವಾಸ್ತುವಿನ ವಿಚಾರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೋ ಕಾಂಟ್ರಾಕ್ಟರ್ ಕಟ್ತಾರೆ, ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ, ಅವ್ನು ಯಾರೋ ಕಟ್ತಾನೆ, ನಾವು ಗೌ ಗೌರ್ಮೆಂಟಿಂದ ಒಂದು ಆದೇಶ ಆಗಿದೆ, ಬಿಲ್ ಪಾಸ್ ಆಗುತ್ತೆ, ಕೆಲಸ ಮಾಡ್ತಾರೆ, ಕಾಂಟ್ರಾಕ್ಟ್ ಬರ್ತಾನೆ, ಅವ್ನಿಗೆ ಯಾವ ರೀತಿ ಅನುಕೂಲ ಬೇಕೋ ಅವನು ಕಟ್ಕೊಂಡು ಹೋಗ್ತಾನೆ. ಅಲ್ಲಿ ಬರೋ ಅಂಥ ಅಧಿಕಾರಿಗಳಿಗೆ ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ, ಅಥವಾ ಅದರಿಂದ ಅಧಿಕಾರಿಗಳಿಗೆ ಏನಾದರೂ ತೊಂದರೆ ಆಗುತ್ತಾ, ಅಥವಾ ಅಲ್ಲಿ ಕೆಲಸಕ್ಕೆ ಯಾರೋ ಒಂದು ರೈತರು ಅಥವಾ ಯಾವುದೋ ಒಂದು ಒಂದು ಜನ, ಸಾಮಾನ್ಯ ಜನ ಅಲ್ಲಿ ಏನಾದರೂ ಒಂದು ಒಂದು ಭೂ ದಾಖಲೆಗಳ ವಿಚಾರನೋ ಅಥವಾ ಏನೋ ಒಂದು ಕೆಲಸ ಆಗಬೇಕು ಅಂತ ಹೋದಾಗ ಅಲ್ಲಿ ಉಂಟಾಗೋ ಕಿರಿಕಿರಿಗಳು, ಮತ್ತು ಅಲ್ಲಿ ಕೆಲಸ ಆಗದೆ ಇರೋದು, ಅಲ್ಲಿ ಅಡಚಣೆಗಳಾಗೋದು, ಅಲ್ಲಿ ಎಂಪ್ಲಾಯೀಸ್ ಯಾರಿರ್ತಾರೆ ಅವ್ರ ಫ್ಯಾಮಿಲಿಗಳು ಡಿಸ್ಟರ್ಬೆನ್ಸ್ ಆಗೋದು, ಇವೆಲ್ಲನೂ ವಾಸ್ತುವಿನ ವಿಚಾರದಲ್ಲೇ ಬರುತ್ತೆ. ಸರ್ಕಾರಿ ಕಚೇರಿ ಅನ್ನೋದು ಯಾವ ರೀತಿ ಅಂತಂದರೆ, ಈಗ ಒಂದು ಸರ್ಕಾರಿಯಿಂದ ಒಂದು ನೇಮಕ ಆಗಿರ್ತಾರೆ, ಒಂದು ಅಪಾಯಿಂಟ್ ಆಗಿರ್ತಾರೆ. ಒಂದು ಸರ್ಕಾರಿ ಕೆಲಸ ಅಂದಮೇಲೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಅಥವಾ ಐದರವರೆಗೂ ಅವರು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹಾಗಾಗಿ ಒಂದು ಏಯ್ಟ್ ಅವರ್ಸಲ್ಲಿ ವರ್ಕ್ ಮಾಡ್ತಾರೆ, ಕನಿಷ್ಠ ಪಕ್ಷ ಎಂಟು ಅವರ್ ಕೆಲಸ ಮಾಡ್ತಾರೆ. ಹಾಗಾಗಿ ಆ ಎಂಟು ಅವರ್ ಅನ್ನೋದು ಆ ಸರ್ಕಾರಿ ಕಚೇರಿ ವಾಸ್ತು ಅನ್ನೋದು ಅಲ್ಲಿ ಕೆಲಸ ಮಾಡೋ ಅಂಥ ಎಂಪ್ಲಾಯ್ ಮೇಲೇ ಪ್ರಭಾವ ಬೀರುತ್ತೆ. ಅಥವಾ ಅಲ್ಲಿ ಹೋಗತಕ್ಕಂಥ ಯಾರು ಸಾರ್ವಜನಿಕರು ಹೋಗ್ತಾರೆ ಅವ್ರಿಗೆ ಅದ್ರ ಮೇಲೆ ಪ್ರಭಾವ ಬೀರುತ್ತೆ. ಮತ್ತು ಅಲ್ಲಿ ಕೆಲಸ ಮಾಡೋದಕ್ಕೆ ಕೆಲಸ ಆಗೋದಿಲ್ಲ, ಇವ್ರು ಸುಮ್ಮನೆ ಅಲೆದಾಡ್ತಿರ್ತಾರೆ, ಸುಮಾರು ಸರಿ ಅಲೆದಾಡ್ತಾರೆ, ಕೆಲಸ ಆಗೋದಿಲ್ಲ, ಅದ್ರ ಮೇಲೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಏ ಏನಪ್ಪ ಸರ್ಕಾರದಲ್ಲಿ ಈ ಥರ ಕೆಲಸಗಳಾಗೋದಿಲ್ಲ, ಇದು ಆ ಆ ಜಾಗಕ್ಕೆ ಏ ಆ ತಾಲೂಕು ಆಫೀಸ್ ಕೆಲಸನ ಆಗೋದೇ ಇಲ್ಲ ಅಂತಾರೆ. ಅಥವಾ ಅಲ್ಲಿ ಯಾವುದೋ ಹಾಸ್ಪಿಟ್ಲ್ಗೆ ಹೋದರೆ ಡಾಕ್ಟ್ರ್ ಸರಿಯಿಲ್ಲ ಅಂತಾರೆ, ಅಥವಾ ಆ ಕಚೇರಿಲಿರೋ ಅಂಥ ಎಂಪ್ಲಾಯ್ ಸರಿಯಿಲ್ಲ ಅಂತೇಳಿ ದೂರುಗಳು ಕೇಳ್ಪಟ್ಟಿದ್ದೀರ. ಅಲ್ಲಿ ಬಂದಿದ್ದಾನೆ ಅವನು ಅಧಿಕಾರಿ ಸರಿ ಇಲ್ಲ ಅಂತ ಕೇಳ್ತಾರೆ. ಕೆಲವೊಂದು ಜಾಗಗಳಿಗೆ ಹೋದಾಗ ಏ ಒಳ್ಳೆ ಅಧಿಕಾರಿ ಬಂದಿದ್ದಾನಪ್ಪ, ಒಳ್ಳೆ ಹಾಸ್ಪಿಟ್ಲ್ ಇದೆ, ಅಥವಾ ಒಳ್ಳೆ ಜಾಗ ಇದೆ, ಒಳ್ಳೆ ವ್ಯಕ್ತಿ ಇದ್ದಾನೆ, ಒಳ್ಳೆ ಕೆಲಸ ಮಾಡ್ತಾನೆ ಅಂತಲೂ ಕೇಳಿದ್ದೀರಾ. ಅದರ ವಿಚಾರವಾಗಿ ಅದರ ಭಾಗವಾಗಿ ವಾಸ್ತುನೂ ಕೆಲಸ ಮಾಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನಿವತ್ತು ಉದಾಹರಣೆಗೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ದೇ ತೊಗೊತೀನಿ ಅಂತ ಇಟ್ಕೊಳ್ಳಿ. ಇದು ಗೌರ್ಮೆಂಟ್ ಹಾಸ್ಪಿಟ್ಲೇ ಅಂದ್ಕೊಳ್ಳಿ.
ಹಾಸ್ಪಿಟಲ್ ವಿಚಾರನೇ ಅಂದ್ಕೊಳ್ಳಿ. ಈಗ ಯಾರೋ ಒಬ್ಬ ಕಾಂಟ್ರಾಕ್ಟರ್ ಕೊಡ್ತಾರೆ, ಅವ್ನು ಕಟ್ತಾನೆ. ಜಾಗ ಒಂದು ಪೂರ್ವದ ರಸ್ತೆ ಜಾಗ ಇರುತ್ತೆ ಅಂದ್ಕೊಳ್ಳಿ, ಒಂದು ದೊಡ್ಡ ಜಾಗ, ಒಂದು ನೂರಕ್ಕೆ ನೂರೈವತ್ತು ಇನ್ನೂರು ಅಡಿನೋ ಇರುತ್ತೆ. ಪೂರ್ವದ ರಸ್ತೆಗೆ ಅವನು ಅದು ಯಾಕೆ ಇಡ್ತಾರೋ ಅದು ಏನು ಸಿಗುತ್ತೋ ಗೊತ್ತಿಲ್ಲ, ಪೂರ್ವ ಆಗ್ನೇಯದಲ್ಲಿ ದೊಡ್ಡದು ಗೇಟ್ ಇಡ್ತಾರೆ. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಜಾಗ ಬಿಟ್ಟು ಈಶಾನ್ಯದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಕಟ್ತಾರೆ, ನಾನು ನೋಡಿದ್ದೇನೆ. ಅದು ಯಾಕೆ ಕಟ್ತಾರೆ ಅಂತಂದ್ರೆ ಅದು ಏನು ಸಿಗುತ್ತೆ ಅವ್ರಿಗೆ ನೋಡಿ. ಅದೇ ಬಿಲ್ಡಿಂಗ್ನ ನೈಋತ್ಯದಲ್ಲಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಸ್ವಲ್ಪ ಕಡಿಮೆ ಜಾಗ ಬಿಟ್ಟು ಉತ್ತರಕ್ಕೆ ಪೂರ್ವಕ್ಕೆ ಜಾಗ ಬಿಟ್ಟು ಈ ಭಾಗದಲ್ಲಿ ಬಿಲ್ಡಿಂಗ್ ಕಟ್ಟೋದಿಲ್ಲ, ತಗೊಂಡೋಗಿ ಈಶಾನ್ಯ ಭಾಗದಲ್ಲಿ ಬಿಲ್ಡಿಂಗ್ ಕಟ್ಟಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಖಾಲಿ ಜಾಗ ಬಿಡ್ತಾರೆ. ಮತ್ತು ಅದೇ ರೀತಿ ಯಾವಾಗ ಇಲ್ಲಿ ಬಿಲ್ಡಿಂಗ್ ಕಟ್ತಾರೋ ಇಲ್ಲಿ ಖಾಲಿ ಇರುತ್ತೋ ಪೂರ್ವ ಆಗ್ನೇಯದ ಗೇಟ್ ಇಡ್ತಾರೆ. ಆ ಪೂರ್ವ ಆಗ್ನೇಯದ ಗೇಟಿಂದ ಬರ್ತಾರೆ. ಇಲ್ಲಿ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ದಕ್ಷಿಣಕ್ಕೋ ಅಥವಾ ದಕ್ಷಿಣ ನೈಋತ್ಯಕ್ಕೋ ಪಶ್ಚಿಮಕ್ಕೋ ಮೈನ್ ಡೋರ್ಗಳು ಮಾಡ್ತಾರೆ. ಒಳಗಡೆ ಎಲ್ಲ ವಾಸ್ತುವಿನ ರೀತಿ ಉಲ್ಟಾ ಮಾಡ್ತಾರೆ. ಇಲ್ಲಿ ಮೈನ್ ಆಫೀಸ್ ಮಾಡ್ತಾರೆ. ಇನ್ನು ಎಲ್ಲೆಲ್ಲೋ ಏನೇನೋ ತಪ್ಪುಗಳು ಮಾಡಿಕೊಂಡು ಸರ್ಕಾರಿ ಕಚೇರಿನ ವಾಸ್ತುವಿಗೆ ವಿರುದ್ಧವಾಗಿ ಮಾಡಿಬಿಡ್ತಾರೆ. ಕಾಂಟ್ರಾಕ್ಟರ್ ಮಾಡಿರ್ತಾರೆ, ಆಮೇಲೆ ಅಧಿಕಾರಿ ಹೋಗ್ತಾನೆ, ಅದು ಹೆಂಗಿದೆಯೋ ಹಂಗೆ ಅವ್ನು ಕುತ್ಕೊಳ್ತಾನೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವನಿಗೆ ಅಲ್ಲಿನ ಕೆಟ್ಟ ಪ್ರಭಾವಗಳು. ಆವಾಗ ನೋಡಿ, ಇಲ್ಲಿ ಯಾರು ಅಧಿಕಾರಿ ಹೋಗ್ತಾನೆ ಅಥವಾ ಅಲ್ಲಿ ಯಾರು ಎಂಪ್ಲಾಯೀಸ್ ಇರ್ತಾರೆ ಅವ್ರಿಗೆ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಯಾಕಂದರೆ ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಕೆಲಸ ಮಾಡಬೇಕು. ಯಾರೇ ಒಬ್ಬ ಅಧಿಕಾರಿ ಬದಲಾಗ್ಬೋದು ಮೂರು ವರ್ಷಕ್ಕೋ ಐದು ವರ್ಷಕ್ಕೋ, ಆದರೆ ಈ ಬಿಲ್ಡಿಂಗ್ ಬದಲಾಗೋದಿಲ್ಲ. ಅಲ್ಲಿ ಹೋಗತಕ್ಕಂಥ ಕೆಲಸ ಮಾಡತಕ್ಕಂಥ ಎಂಪ್ಲಾಯಿ ಕೆಲಸ ಮಾಡೋದಕ್ಕಾಗಲ್ಲ. ಅವನಿಗೆ ಆರೋಗ್ಯದ ಸಮಸ್ಯೆಗಳು ಬರೋದು ಅಥವಾ ಆಕ್ಸಿಡೆಂಟ್ಗಳಾಗೋದು, ಅಥವಾ ಇಲ್ಲಿ ಅವನು ಒಳ್ಳೆಯ ಹೆಸರು ತಗೊಂಡು ಕೆಲಸ ಮಾಡೋದಕ್ಕಾಗೋದಿಲ್ಲ. ಭ್ರಷ್ಟ ಅಧಿಕಾರಿಗಳಾಗ್ತಾರೆ. ಇಂಥ ಜಾಗಗಳಲ್ಲಿ ಭ್ರಷ್ಟ ಅಧಿಕಾರಿಗಳಾಗೋದೇ ಇಂಥ ವಾಸ್ತುಗೆ ವಿರುದ್ಧವಾಗಿ ಕಟ್ಟಿರ್ತಕ್ಕಂಥ ಸರ್ಕಾರಿ ಬಿಲ್ಡಿಂಗಲ್ಲೇ, ಅಂಥ ಹಾಸ್ಪಿಟ್ಲ್ಗಳಲ್ಲೇ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಾಗೋದು ಅಥವಾ ಸಾವು ನೋವುಗಳು ಜಾಸ್ತಿ ಆಗೋದು. ಒಳ್ಳೆ ಅಧಿಕಾರಿ ಬರೋದಿಲ್ಲ. ಮತ್ತು ಒಬ್ಬ ಡಾಕ್ಟ್ರು ಬರ್ತಾನೆ, ಅವ್ನಿಗೆ ಒಳ್ಳೆ ಹೆಸರು ಇರೋದಿಲ್ಲ, ಕೆಟ್ಟ ಹೆಸರು ಇರುತ್ತೆ. ಹಾಗಾಗಿ ಮತ್ತು ಅಲ್ಲಿ ಟ್ರಾನ್ಸ್ಫರ್ಗಳಾಗ್ತಾ ಇರ್ತಾರೆ, ಆಗಿಂದಾಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಅವನಿಗೆ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ಗಳು ಬರ್ತವೆ. ಅದೇ ರೀತಿ ಪೂರ್ವದ ರಸ್ತೆ ಅಂತೇನೇ ಇಲ್ಲ ನೋಡಿ, ಪಶ್ಚಿಮದ ರಸ್ತೆ ಇದ್ರೂ ನೋಡಿ ಇಲ್ಲಿ ಗೇಟ್ ಕೊಡ್ತಾರೆ. ಪಶ್ಚಿಮ ನೈಋತ್ಯದಲ್ಲಿ ನೋಡಿ, ಇದು ನೈಋತ್ಯ, ವಾಯುವ್ಯ, ಈಶಾನ್ಯ, ಆಗ್ನೇಯ, ಇಲ್ಲಿ ಗೇಟ್ ಕೊಡ್ತಾರೆ. ಅದು ಯಾಕೆ ಅವ್ರಿಗೆ ಏನು ಬರುತ್ತೋ ಗೊತ್ತಿಲ್ಲ. ನೋಡಿ ಇಲ್ಲಿ ಕೊಡಬೇಕು ಗೇಟ್, ಇಲ್ಲಿ ಕೊಡೋದಕ್ಕಾಗುತ್ತೆ, ಇಲ್ಲಿರೋದನ್ನ ಅಲ್ಲಿ ಕೊಡ್ಬೋದು, ಕೊಡೋದಿಲ್ಲ. ನೋಡಿ ಇಲ್ಲಿ ಗೇಟ್ ಕೊಡೋದೇ ಇಲ್ಲ. ನೋಡಿ ಈ ಕಡೆ ಬಿಡೋ ಜಾಗನ ಈ ಕಡೆ ಬಿಡ್ಬೋದು. ಏನು ಅವ್ರ ಮನೆಯಿಂದ ತಂದಾಕೋದು ಆಗಲಿ ಅಥವಾ ಎಕ್ಸ್ಟ್ರಾ ಮೀಟ್ರಲ್ಲಿ ಬೀಳೋದಾಗಲಿ ಏನೂ ಇರೋದಿಲ್ಲ. ವಾಸ್ತುವಿನ ರೀತಿ ಇಲ್ಲಿ ಸಂಪ್ ಮಾಡ್ಬೋದು. ಈ ಕಡೆ ಜಾಗ ಬಿಟ್ಟರೆ ಈ ಕಡೆಯಿಂದ ಓಡಾಡ್ಕೊಬೋದು. ಆವಾಗ ಪಶ್ಚಿಮದ ರಸ್ತೆಗೆ ವಾಸ್ತುವಿನ ರೀತಿ ಬರುತ್ತೆ. ಹಂಗೆ ಮಾಡೋದಿಲ್ಲ. ಪಶ್ಚಿಮದ ರಸ್ತೆಗೆ ನೋಡಿ ಇಲ್ಲಿ ಗೇಟಿಗೆ ಬಿಡ್ತಾರೆ, ಇಲ್ಲಿ ಡೋರ್ ಕೊಟ್ಬಿಡ್ತಾರೆ.
ಅದು ತುಂಬ ತಪ್ಪು. ಇಂಥ ಜಾಗಗಳಲ್ಲೇ ಕೆಟ್ಟ ಹೆಸರು ಬರೋದು, ಅಲ್ಲಿ ಮೇಲಧಿಕಾರಿಗಳಿಗೆ ಮತ್ತು ಅಲ್ಲಿ ಎಂಪ್ಲಾಯೀಸ್ ಆಗಿಂದಾಗೆ ಗಲಾಟೆಗಳಾಗ್ತಾ ಇರುತ್ತೆ. ಮತ್ತು ಯಾವುದಾದ್ರೂ ತಪ್ಪುಗಳು ಮಾಡೋದಕ್ಕೆ ಇಂಥ ಜಾಗಗಳು ಎತ್ತಿದ ಕೈ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಬೇಡಿ, ವಾಸ್ತುವಿನ ರೀತಿ ಸರಿ ಮಾಡಿಸ್ಕೊಳ್ಳಿ. ಅದು ದಕ್ಷಿಣದ ರಸ್ತೆ ಆದರೂ ಸರಿನೇ ನೋಡಿ, ಇಲ್ಲಿ ಕೊಡೋದಕ್ಕೆ ಅವಕಾಶ ಇರುತ್ತೆ, ಇಲ್ಲಿ ಕೊಟ್ಬಿಟ್ಟಿರ್ತಾರೆ. ಅದು ಏನು ಅಂತಲೇ ಗೊತ್ತಿಲ್ಲ. ಒಂದೇ ಮೇನ್ ರೋಡ್ ಇರುತ್ತೆ, ದಕ್ಷಿಣ ಆಗ್ನೇಯದಲ್ಲಿ ಕೊಡೋದು ದಕ್ಷಿಣ ನೈಋತ್ಯದಲ್ಲಿ ಕೊಡ್ತಾರೆ, ಇಲ್ಲಿ ಕೊಟ್ಟ ಮೇಲೆ ಇಲ್ಲೇ ಡೋರ್ ಕೊಡ್ತಾರೆ. ಆವಾಗ ಏನು ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಏನು ಒಂದು ಸರಿ ವಾಸ್ತುವಿನ ವಿಚಾರದಲ್ಲಿ ವಾಸ್ತುವಿಗೆ ತಪ್ಪಾಯ್ತಂದ್ರೆ ಅದು ಒಳಗಡೆ ಎಲ್ಲನೂ ತಪ್ಪು ಮಾಡಿಸ್ತಾ ಇರುತ್ತೆ, ಪ್ರತಿ ಪಾರ್ಟೇಷನಲ್ಲೂ ತಪ್ಪು ಮಾಡಿಸ್ತಾ ಇರುತ್ತೆ. ಅದೇ ಉತ್ತರದ ರಸ್ತೆ ಆದರೂ ಅದೇ ರೀತಿ ನೋಡಿ, ಈ ಥರ ರಸ್ತೆ ಇರುತ್ತೆ, ಉತ್ತರ ವಾಯುದಲ್ಲಿ ಡೋರ್ಸ್ ಕೊಡ್ತಾರೆ, ಅಂದರೆ ಗೇಟ್ ಕೊಡ್ತಾರೆ, ಮತ್ತು ಉತ್ತರ ವಾಯುದಲ್ಲಿ ಬಾಗಿಲು ಕೊಡ್ತಾರೆ. ಇಲ್ಲ ಅಂದರೆ ಇಲ್ಲಿ ಉತ್ತರದಲ್ಲಿ ಕೊಟ್ಬಿಟ್ಟು ರಾಂಗ್ ನಡಿಗೆ ಕೊಡ್ತಾರೆ. ಅದೇ ಗೇಟ್ನ ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಕೊಟ್ಟು ಉತ್ತರದಲ್ಲೋ ಉತ್ತರ ಈಶಾನ್ಯದಲ್ಲೋ ಡೋರ್ಸ್ ಮಾಡಿದ್ರೆ ಎಷ್ಟು ವಾಸ್ತುವಿಗೆ ಬರುತ್ತೆ ಗೊತ್ತಾ? ಅದು ಏನು ಅವ್ರೇನು ಮೆಟೀರಿಯಲ್ ಎಕ್ಸ್ಟ್ರಾ ಹಾಕೋ ಅವಶ್ಯಕತೆನೇ ಇರೋದಿಲ್ಲ. ಒಂದು ಸಣ್ಣ ಒಂದು ಅಳಿಲು ಸೇವೆ ಅಂದ್ಕೊಂಡು ಮಾಡ್ಬೋದು, ಅಥವಾ ನಮ್ಮಂಥ ವಾಸ್ತು ಸಲಹೆಗಾರನ ಸಲಹೆ ತಗೊಂಡಾದರೂ ಮಾಡಲಿ, ಅಥವಾ ಒಂದು ಒಳ್ಳೆ ವಿಡಿಯೋಗಳು ನೋಡಿ ಅವೇರ್ನೆಸ್ ತೊಗೊಂಡಾದರೂ ಮಾಡಲಿ ಕಾಂಟ್ರಾಕ್ಟ್ರು ಅಥವಾ ಸರ್ಕಾರಿ ಅಧಿಕಾರಿಗಳು. ಈ ರೀತಿ ಮಾಡಿಸೋದ್ರಿಂದ ಸರ್ಕಾರಕ್ಕೂ ಲಾಭ ಆಗುತ್ತೆ, ಅಲ್ಲಿ ಎಂಪ್ಲಾಯೀಸ್ಗೂ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ, ಅವ್ರ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಪರ್ಸ್ನಲಿ ಅವರು ಡಿಸ್ಟರ್ಬ್ ಆಗೋದಿಲ್ಲ. ಯಾರ್ಯಾರು ವಾಸ್ತು ಕಚೇರಿಗಳಲ್ಲಿ ರಾಂಗ್ ಇರ್ತವೆ, ರಾಂಗ್ ಗೇಟ್ಗಳು, ರಾಂಗ್ ಬಾಗಿಲುಗಳಿರ್ತವೆ, ಅಂಥ ಜಾಗಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡೋರು ಎಷ್ಟೋ ಜನ ಟ್ರಾವೆಲ್ ಮಾಡಬೇಕಾದ್ರೆ ಆಕ್ಸಿಡೆಂಟ್ಗಳಾಗಿ ಪ್ರಾಣಗಳು ಕಳ್ಕೊಂಡಿದ್ದಾರೆ. ಮತ್ತು ಕೆಲವೊಂದು ವಾಸ್ತು ಇಲ್ಲದೆ ಇರೋ ಜಾಗಗಳಲ್ಲಿ ಸೂಸೈಡ್ಗಳಾಗಿದ್ದಾವೆ. ಅವ್ರಿಗೆ ಅಲ್ಲಿ ಏನು ಒಳ್ಳೇದು ಆಲೋಚನೆ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಆ ರೀತಿ ಗೊಂದಲಗಳು ಸಿಕ್ಕಾಕೊಂಡು, ಟೆನ್ಷನ್ಗಳು ಸಿಕ್ಕಾಕೊಂಡು, ಕೆಲಸಗಳಿಗೆ ಬರದೆ ಬರೋದಕ್ಕಾಗದೆ, ಮತ್ತು ಪದೇ ಪದೇ ಏನೋ ಒಂದು ತಪ್ಪು ಮಾಡ್ತಾರೆ, ಮತ್ತು ಎಂಪ್ಲಾಯೀಸು ಸಸ್ಪೆಂಡ್ಗಳಾಗ್ತಾರೆ. ಕೆಲಸದಿಂದ ಸಸ್ಪೆಂಡ್ಗಳಾಗೋದು ವಾಸ್ತುಗೆ ಯಾವ ಜಾಗ ವಿರುದ್ಧವಾಗಿರುತ್ತೋ ಸರ್ಕಾರಿ ಕಚೇರಿ ಅಂಥ ಜಾಗಗಳಿಂದನೇ ಅಧಿಕಾರಿಗಳು ಅಥವಾ ಅಲ್ಲಿರೋ ಎಂಪ್ಲಾಯೀಸು ಸಸ್ಪೆಂಡ್ ಆಗೋದು. ಮೇಜರಾಗಿ ಸಮಸ್ಯೆಗಳಾಗೋದೇ ಸಸ್ಪೆಂಡ್ಗಳು. ಆ ಸಸ್ಪೆಂಡ್ಗಳಾಗೋದಕ್ಕೆ ಕಾರಣನೇ ವಾಸ್ತು. ಉತ್ತರ ವಾಯುವ್ಯ ಡೋರ್ ಆಗ್ಬೋದು, ಪಶ್ಚಿಮ ನೈಋತ್ಯದ ಡೋರ್ ಆಗ್ಬೋದು, ದಕ್ಷಿಣ ನೈಋತ್ಯದ ಡೋರ್ ಆಗ್ಬೋದು, ಪೂರ್ವ ಆಗ್ನೇಯದ ಗೇಟ್ಗಳಾಗ್ಬೋದು. ಈ ರೀತಿ ತಪ್ಪುಗಳನ್ನ ಮಾಡಿಕೊಂಡು ಅಲ್ಲಿ ಅಧಿಕಾರಿಗಳು ಸಸ್ಪೆಂಡ್ಗಳಾಗ್ತಾರೆ. ಮತ್ತು ಪದೇ ಪದೇ ನೀವು ಕೇಳಿರ್ಬೋದು, ಅದೇನಪ್ಪ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದಾಗಿಂದ ನನಗೆ ನೆಮ್ಮದಿ ಇಲ್ಲ ಅಂತ ನೀವು ಕೇಳಿದ್ದೀರ. ಯಾವುದೋ ಒಂದು ಒಳ್ಳೆ ಜಾಗದಲ್ಲಿ ಇರ್ತೀರ, ಅದೇನೋ ನಿಮ್ಮ ಬ್ಯಾಡ್ ಟೈಮ್ ಏನೋ ಒಂದು ಕೆಟ್ಟ ಜಾಗಕ್ಕೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಆ ಜಾಗಕ್ಕೆ ಬಂದಮೇಲೆ ನನಗೆ ನೆಮ್ಮದಿನೇ ಇಲ್ಲ, ನಾನು ಅಲ್ಲಿ ಡ್ಯೂಟಿಗೆ ಹೋಗೋದಕ್ಕೆ ಮನಸ್ಸು ಬರ್ತಾ ಇಲ್ಲ, ಅಂತಲೂ ಕೇಳಿದ್ದೀರ. ಆ ರೀತಿ ತಪ್ಪುಗಳು ಆಗೋದಕ್ಕೆ ಮತ್ತು ನಿಮ್ಗೆ ಆ ರೀತಿ ಮನೋಭಾವ ಬರೋದಕ್ಕೆ, ಯಾಕೋ ನನ್ನ ಡ್ಯೂಟಿಲಿ ಸಮಸ್ಯೆ ಆಗ್ತಾಯಿದೆ, ನಾನು ಅಲ್ಲಿ ಟ್ರಾನ್ಸ್ಫರ್ ಆದಮೇಲೆ ನೆಮ್ಮದಿಯಾಗಿಲ್ಲ, ನನಗದು ಸರಿ ಬರ್ತಾ ಇಲ್ಲ ಅಂತ ಸುಮಾರು ಜನರ ಬಾಯಿಗಳಲ್ಲಿ ನಾವು ಕೇಳಿದ್ದೇವೆ. ಸರ್, ನಾನು ಇಲ್ಲಿಂದ ಇಲ್ಲಿದ್ದಾಗ ನೆಮ್ಮದಿಯಾಗಿದ್ದೆ, ಅಲ್ಲಿಗೆ ಟ್ರಾನ್ಸ್ಫರ್ ಆದಮೇಲೆ ನನಗೆ ಸಮಸ್ಯೆಗಳಾಗ್ತಾ ಇದೆ, ಅದು ಯಾಕೆ ಆಗ್ತಾ ಇದೆ ಗೊತ್ತಾಗಿಲ್ಲ ಅಂತಲೂ ಕೆಲವರು ಹೇಳ್ತಾರೆ. ಅದಕ್ಕೆ ಮೂಲ ಕಾರಣನೇ ಆ ಸರ್ಕಾರಿ ಕಚೇರಿಯ ನೀವು ಏನು ಕುತ್ಕೊಳ್ತೀರಾ, ನೀವೇನು ವರ್ಕ್ ಮಾಡೋದಕ್ಕಿರ್ತೀರಾ, ಅಲ್ಲಿನ ವಾಸ್ತು ದೋಷಗಳೇ ಅಂತಲೇ ಹೇಳ್ಬೋದು. ಯಾಕೆ ಹೇಳ್ತೇನೆ ಈ ಮಾತು ಅಂತಂದರೆ, ನನಗೆ ಆರ್ ಟಿ ಒ ಡಿಪಾರ್ಟ್ಮೆಂಟಲ್ಲಿ ಕೆಲವು ಅಧಿಕಾರಿಗಳಿದ್ದಾರೆ, ಅವರು ಕೆಲವೊಂದನ್ನು ಆಲ್ಟ್ರೇಷನ್ಸ್ ಮಾಡಿಸ್ಕೊಂಡಿದ್ದಾರೆ, ಒಳ್ಳೆ ರಿಸಲ್ಟ್ಸು ತೊಗೊಂಡಿದ್ದಾರೆ, ನೆಮ್ಮದಿಯಾಗಿ ಡೆವಲಪ್ ಆಗ್ತಾ ಇದ್ದಾರೆ. ಹಾಗಾಗಿ ಅದಲ್ಲದೆ ನೀವು ಏನು ಈ ವಿಡಿಯೋಗಳು ನೋಡ್ತೀರಾ, ಈ ವಿಡಿಯೋನ ನಿಮ್ಮ ಯಾರು ಅಧಿಕಾರಿಗಳು ಅಥವಾ ಸರ್ಕಾರಿ ಕೆಲಸದಲ್ಲಿರ್ತಾರೋ ಅಂಥವ್ರಿಗೆ ತೋರಿಸಿ, ಅವ್ರಿಗೂ ಅನುಕೂಲ ಆಗಲಿ, ಅವರು ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬಂದರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಚೇರಿಗಳನ್ನ ಆದಷ್ಟು ವಾಸ್ತುವಿನ ರೀತಿಯಲ್ಲಿ ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಸರ್ಕಾರಿ ಕಚೇರಿಗಳನ್ನ ಇದುವರೆಗೂ ಕಟ್ಟಿದಾವೆ, ಅದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಆಲ್ಟ್ರ್ ಮಾಡ್ಕೊಬೇಕು. ಅಥವಾ ಅವರ ಮೇಲಧಿಕಾರಿಗಳಿಗೆ ಹೇಳಿನೋ ಅಥವಾ ಕಾಂಟ್ರಾಕ್ಟ್ರು ಕನ್ವೀನಿಯನ್ಸ್ ಮಾಡಿನೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಆಲ್ಟ್ರ್ ಮಾಡಿಸಿ ಅಥವಾ ಹೊಸ ಬಿಲ್ಡಿಂಗ್ಗಳು ಕಟ್ಸೋದೇ ಆದರೆ ದಯಮಾಡಿ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಅರಿವಿದ್ದರೆ, ಅಥವಾ ಯಾರೋ ಗ್ರಾಮ ಪಂಚಾಯತಿ ಮೆಂಬರೋ ಇಲ್ಲ ತಾಲೂಕ್ ಪಂಚಾಯತಿ ಮೆಂಬರ್ಸೋ ಅಥವಾ ಯಾರ್ಯಾರ ಅಂಡರಲ್ಲಿ ಏನೇನು ಬರುತ್ತೆ ಅಷ್ಟನ್ನು ವಾಸ್ತುಗೆ ಫಾಲೋ ಅಪ್ ಮಾಡೋ ರೀತಿಯಲ್ಲಿ ನೈಋತ್ಯದಲ್ಲಿ ಬಿಲ್ಡಿಂಗ್ ಕಟ್ಟಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಖಾಲಿ ಜಾಗ ಬಿಟ್ಟು, ಪೂರ್ವಕ್ಕೆ ಉತ್ತರಕ್ಕೆ ಖಾಲಿ ಜಾಗ ಜಾಸ್ತಿ ಬಿಟ್ಟು, ಪೂರ್ವ ಈಶಾನ್ಯದಲ್ಲಿ ದೊಡ್ಡ ಗೇಟ್ ಇಟ್ಟು, ಈಶಾನ್ಯದಲ್ಲಿ ಸಂಪ್ ಮಾಡಿ, ಪೂರ್ವ ಈಶಾನ್ಯದಲ್ಲೋ ಅಥವಾ ಪೂರ್ವದಲ್ಲೋ ಉತ್ತರಕ್ಕೋ ಡೋರ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೈಋತ್ಯದಲ್ಲಿ ಒಂದು ಎಮ್ ಡಿನೋ ಯಾರು ಹೆಡ್ ಇರ್ತಾರೆ, ಹೆಡ್ ಆಫ್ the chairman ಇರ್ತಾರೆ, ಅವ್ರದ್ದೊಂದು ಆಫೀಸ್ ಮಾಡಿ ವಾಸ್ತುವಿನ ರೀತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿರೋ ಬಿಡ್ತಿರೋ, ಬಿಲ್ಡಿಂಗ್ ಕರೆಕ್ಟಾಗಿ ಕೊಟ್ಟು, ಗೇಟ್ ಕರೆಕ್ಟಾಗಿ ಕೊಟ್ಟು, ಅಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಾಸ್ತುವಿಗೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಆಯಾ ಏನು ಆಫೀಸ್ ಇರುತ್ತೆ ಅಲ್ಲಿಂದ ಬೇರೆಯವ್ರಿಗೆ, ಸಾರ್ವಜನಿಕರಿಗೆ ತುಂಬ ಒಳ್ಳೆಯ ಅಭಿಪ್ರಾಯ ಬರುತ್ತೆ ಈ ಸರ್ಕಾರಿ ಕಚೇರಿ ಮೇಲೆ, ಅಥವಾ ಹಾಸ್ಪಿಟ್ಲ್ ಆಗ್ಬೋದು, ಯಾವುದೇ ಆಗ್ಬೋದು. ಆ ರೀತಿ ಮಾಡೋದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಯಾವುದೇ ಕಚೇರಿ ಆಗಲಿ ಅದು ವಾಸ್ತುವಿನ ರೀತಿ ಮಾಡ್ಕೊಳ್ಳಿ. ಅಲ್ಲಿಂದ ನಿಮಗೆ ಯಾರು ಅಧಿಕಾರಿಗಳಿರ್ತಾರೆ ಅಲ್ಲಿರೋ ಎಂಪ್ಲಾಯೀಸ್ಗೆ ಒಳ್ಳೆ ಹೆಸರು ಬರುತ್ತೆ, ಅವ್ರಿಗೆ ಪರ್ಸ್ನಲ್ ಪ್ರಾಬ್ಲಮ್ಸು ಬರೋದಿಲ್ಲ, ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಒಳ್ಳೆ ಹೆಸರು ತಗೊಳ್ತಾರೆ. ಅಲ್ಲಿರೋಷ್ಟು ದಿವಸ ಅವರು ಅವ್ರು ಅವರಾಗ ಅವರೇ ಹೋಗೋವ್ರಿಗೂ ಟ್ರಾನ್ಸ್ಫರ್ಗಳಾಗಲ್ಲ, ನೆಮ್ಮದಿಯಾಗಿ ಒಂದು ಒಳ್ಳೆ ರೀತಿಯ ಬಾಂಧವ್ಯ ಬರುತ್ತೆ, ಒಳ್ಳೆ ಹೆಸರು ಬರುತ್ತೆ, ಆ ಊರಿಗೆ ಹೆಸರು ಬರುತ್ತೆ ಅಥವಾ ಆ ತಾಲೂಕಿಗೆ ಹೆಸರು ಬರುತ್ತೆ, ಆ ರೀತಿ ಆಗುತ್ತೆ. ಹಾಗಾಗಿ ಅದು ಕಾಂಟ್ರಾಕ್ಟರ್ ಆಗಿರ್ಬೋದು ಅಥವಾ ಮೇಲಧಿಕಾರಿಗಳೇ ಆಗಿರ್ಬೋದು, ಯಾರಾದರೂ ಆಗಲಿ ಬಿಲ್ಡಿಂಗ್ ದಯಮಾಡಿ ಸರ್ಕಾರಿ ಹಾಸ್ಪಿಟ್ಲ್ ಆಗಲಿ ಸರ್ಕಾರಿ ಕಚೇರಿ ಆಗಲಿ ಕಟ್ಟಬೇಕಾದ್ರೆ, ನಾನು ಈ ದಿನ ಹಾಸ್ಪಿಟಲ್ ವಿಚಾರ ಮಾಡಿದ್ದೇನೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಬೇರೆ ವಿಚಾರಗಳನ್ನು ಹೇಳ್ತೇನೆ. ಹಾಗಾಗಿ ವಾಸ್ತುವಿನ ರೀತಿಯಲ್ಲಿ ಕಾಂಟ್ರಾಕ್ಟರೇ ಆಗಲಿ ಅಥವಾ ಮೇಲಧಿಕಾರಿಗಳೇ ಆಗ್ಬೋದು, ದಯಮಾಡಿ ವಾಸ್ತುವಿನ ರೀತಿ ಬಿಲ್ಡಿಂಗ್ ಮಾಡಿ. ಅದು ಮಾಡೋರ್ಗೂ ಒಳ್ಳೆಯದು, ಅಲ್ಲಿ ಬರೋಂಥ ಎಂಪ್ಲಾಯೀಸ್ಗೂ ಒಳ್ಳೆಯದು, ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೂ ಒಳ್ಳೆಯದು. ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಇವತ್ತು ಏನು ಟಿ ವಿಗಳಲ್ಲಿ ಬರ್ತಾ ಇದ್ದಾವೆ, ಭ್ರಷ್ಟಾಧಿಕಾರಿಗಳು, ಭ್ರಷ್ಟಾಚಾರ, ಮೇಲಿಂದ ಮೇಲೆ ಸಮಸ್ಯೆಗಳಾಗ್ತಾ ಇದೆ ಬಿಲ್ಡಿಂಗ್ಗಳಲ್ಲಿ, ನೀವು ಕೇಳಿದ್ದೀರಾ, ಅವೆಲ್ಲ ವಾಸ್ತುಗೆ ವಿರುದ್ಧವಾಗಿರ್ತವೆ. ಹಾಗಾಗಿ ಆ ರೀತಿ ಸಮಸ್ಯೆಗಳಿಗೆ ಸಿಕ್ಕಾಕ್ಕೊಳ್ಬಾರ್ದು ಅಂದರೆ ಅಲ್ಲಿ ವಾಸ್ತುವಿನ ರೀತಿಲಿ ಸರಿ ಮಾಡ್ಕೊಳ್ಳಿ. ಯಾರಾದರೂ ಒಂದು ಒಳ್ಳೆ ವಾಸ್ತು ಸಲಹೆಗಾರನ ತರಿಸಿ ತೋರಿಸ್ಕೊಳ್ಳಿ. ಸರೆಲ್ಲ ಈ ಥರದ ಸಮಸ್ಯೆಗಳಾಗ್ತಾ ಇರುತ್ತೋ ಅಂಥವ್ರಿಗೆ ಕಳಿಸಿ, ಅವರು ನೋಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬದಲಾಯಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಮ್ಮ IRRA VAASTU ಚಾನಲ್ನಲ್ಲಿ ನನ್ನ ಈ ವಿಡಿಯೋದ ಕೆಳಗಡೆ ನಮ್ಮ ನಂಬರ್ ಬರ್ತಾ ಇದೆ. ಯಾರಿಗಾದರೂ ವಾಸ್ತುವಿನ ಸಲಹೆ ಬೇಕಾಗಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ವಾಸ್ತು ತೋರಿಸ್ಕೊಳ್ಳಿ. ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.